ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದ್ವಾದಶಿ ತಿಥಿ, ಅಶ್ವಿನಿ ನಕ್ಷತ್ರ, ಮಂಗಳವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ, ನೇಮಕಾತಿ ಪ್ರಕ್ರಿಯೆಯನ್ನು ತ್ವರಿತಗೊಳಿಸುವಂತೆ ಆಗ್ರಹಿಸಿ ಯುವಕರ ಆಕ್ರೋಶ ಜ್ವಾಲೆ. ಕೆಲಸ ಕೇಳಿದ್ದಕ್ಕೆ ಅರೆಸ್ಟ್ ಮಾಡ್ತೀರಾ ಎಂದು ಯುವತಿ ಆಕ್ರೋಶ. ಉಡುಪಿಯ ಪ್ರಧಾನಿ ಕಾರ್ಯಕ್ರಮದಲ್ಲಿ ಕಾಣಿಸದ ಪ್ರಮೋದ್ ಮಧ್ವರಾಜ್, ಯಾಕೆ ಕರೆದಿಲ್ಲ ಅಂತ ಗೊತ್ತಿಲ್ಲ, ಆದರೆ ಇದರಿಂದ ಯಾವುದೇ ಬೇಸರವಿಲ್ಲ, ಜನರ ಪ್ರೀತಿಗೆ ಆಭಾರಿಯೇ ಎಂದು ಹೇಳಿಕೆ. ಕಾಂಗ್ರೆಸ್ ಮೇಲೆ ಛಲವಾದಿ ನಾರಾಯಣಸ್ವಾಮಿ ಬಾಣ. ಕಾಂಗ್ರೆಸ್ನಲ್ಲಿ ದಲಿತರನ್ನು ಕೇಳುವವರಿಲ್ಲ, ಸಂಪುಟ ಪುನರ್ರಚನೆಯಾದರೆ ಪರಮೇಶ್ವರ್ ಅನ್ನು ಸಂಪುಟದಿಂದ ಹೊರಗೆ ಹಾಕ್ತಾರೆ ಎಂದು ಹೇಳಿಕೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ನಡೆದ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ರಾಜಕೀಯದಲ್ಲಿ ವಿಶೇಷ ಅರ್ಥ ನೀಡಲಾಗುತ್ತಿರುವ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಈ ಊಹಾಪೋಹಗಳನ್ನು ತಳ್ಳಿ ಹಾಕಿದ್ದಾರೆ. ಮಾಧ್ಯಮದವರು ಪ್ರಶ್ನಿಸಿದ ವೇಳೆ ಸ್ವಲ್ಪ ಗರಂ ಆಗಿದ್ದ ಅವರು, ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಯಾವುದೇ ರಾಜಕೀಯ ಅರ್ಥ ಕೊಡಬೇಕಿಲ್ಲ, ಎಲ್ಲವೂ ಈಗಾಗಲೇ ಬಗೆಹರಿದಿವೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಎಲ್ಲರೂ ಬದ್ಧ ಎಂದು ಸ್ಪಷ್ಟಪಡಿಸಿದರು. ಸಿಎಂ ಆಗಿರಲಿ ಅಥವಾ ಮತ್ತಾರೇ ಆಗಿರಲಿ ಯಾರೂ ಗೊಂದಲ ಸೃಷ್ಟಿಸಲಿಲ್ಲ, ಯಾವುದೇ ಗುಂಪುಗಾರಿಕೆ ಭಿನ್ನಮತ ಇಲ್ಲ, ಕಾಂಗ್ರೆಸ್ನ ಎಲ್ಲರೂ ಒಗ್ಗಟ್ಟಿನಿಂದ ಮುಂದುವರಿಯುತ್ತೇವೆ ಎಂದ ಅವರು ರಾಜ್ಯ ರಾಜಕೀಯದಲ್ಲಿ ಹರಿದಾಡುತ್ತಿದ್ದ ಗಾಸಿಪ್ಸ್ಗೆ ತೆರೆ ಎಳೆದಿದ್ದಾರೆ.
ಯಾವ ಗೊಂದಲನೂ ಕೂಡ ಇಲ್ಲ. ಈಗ ಮೊನ್ನೆ ಹೇಳಿರುವಂಥ ಮಾತಿಗೆ ನಾವೇನು ಮತ್ತೆ ಅದಕ್ಕೆ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಕೇಂದ್ರದ ನಮ್ಮ ಹೈಕಮಾಂಡ್ ಅವರು ಹೇಳುವ ಪ್ರಕಾರ ನಾವು ನಡೀತೀವಿ ಅಂತ ಹೇಳಿದ ಮೇಲೆ ಏನು ಅದ್ರ ಮೇಲೆ ಇಷ್ಟು ನೋಡಿ, ಇನ್ನೊಂದು ಇಷ್ಟು ಜವಾಬ್ದಾರಿಯುತವಾಗಿ ಒಬ್ಬರು ಮುಖ್ಯಮಂತ್ರಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವರಿಗೆ ಪ್ರಶಂಸೆ ನೀಡಬೇಕು. ನಮಗೆ ಹೆಮ್ಮೆಯ ವಿಚಾರ. ಯಾಕಂದ್ರೆ ಯಾವುದೇ ರೀತಿಯ ಒಂದು ಗೊಂದಲಗಳನ್ನ ನಮ್ಮ ಮುಖ್ಯಮಂತ್ರಿ ಆಗಿರ್ಬೋದು, ಇನ್ನು ಯಾರೇ ಆಗಿರ್ಬೋದು ಸೃಷ್ಟಿ ಮಾಡ್ತಾ ಇಲ್ಲ. ಆಯ್ತಾ? ಇವತ್ತು ಬಹಳ ಸ್ಪಷ್ಟತೆಯಿಂದ ಸಿದ್ದರಾಮಯ್ಯ ಸಾಹೇಬರು ನಡ್ಕೊಂಡಿದ್ದಾರೆ, ಬಹಳ ಗೌರವಯುತವಾಗಿ ನಡ್ಕೊಂಡಿದ್ದಾರೆ. ಹಿಂದೆ ಎಲ್ಲ ಅನೇಕ ಬಾರಿಗಳು ನೋಡಿದ್ದೇವೆ. ಇವತ್ತೇನೋ ಕಾಂಗ್ರೆಸ್ ಭಿನ್ನಮತ ಚಟುವಟಿಕೆ ಆಗ್ತಾ ಇದೆಯಾ ಅಥವಾ ಏನಾದರೂ ಗುಂಪುಗಾರಿಕೆ ನಡೀತಾ ಇದೆಯಾ? ಏನೂ ಇಲ್ಲ. ಕೆಲವರು ಏನೋ ಒಂದೆರಡು ಅಲ್ಲಿ ಹೇಳಿಕೆಗಳು ಬಿಟ್ಟರೆ ಎಲ್ಲೂ ಕೂಡ ಆ ಗುಂಪುಗಾರಿಕೆ, ಭಿನ್ನಮತೀಯ ಚಟುವಟಿಕೆ ಯಾವುದೂ ಇಲ್ಲ. ಎಲ್ಲ ಒಗ್ಗಟ್ಟಾಗಿದ್ದೀವಿ, ಯಾವುದು ಶುರು ಆಗಿಲ್ಲ. ಅವರು ಹೇಳ್ಕೊಳ್ತಾರೆ, ನಾವೇ ಅದಕ್ಕೇನು ಮಾಡೋಕ್ಕಾಗಲ್ಲ. ಇದು ಪ್ರಜಾಪ್ರಭುತ್ವ, ಆ ಸಮುದಾಯ ಅವ್ರು ಹೇಳ್ಕೋಬಹುದು, ಅದಕ್ಕೂ ನಮ್ಮ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ. ನಮ್ಮ ಪಕ್ಷದ ಹೈಕಮಾಂಡು ತೀರ್ಮಾನ ಮಾಡೋದು ನಮ್ಮ ಪಕ್ಷ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಅಷ್ಟೇ ಹೊರತು ಯಾರೋ ಒಬ್ರು ಆ ಸಮುದಾಯದವ್ರು ಹೇಳ್ತಾ ಇದ್ದಾರೆ, ಇನ್ನೊಬ್ರು ಸಮುದಾಯದವ್ರು ಹೇಳ್ತಾರೆ, ಅದು ಅವರವ್ರ ವೈಯಕ್ತಿಕ ಪ್ರಜಾಪ್ರಭುತ್ವ ಇದು, ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಆದ್ರೆ ಅದು ನಾವು ನಮ್ಮ ಒಂದು ತೀರ್ಮಾನಗಳ ಮೇಲೆ ಏನೂ ಅದರ ಪರಿಣಾಮ ಬೀರೋದಿಲ್ಲ.
ನೋಡ್ರಿ, ನಿಮಗೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಇವತ್ತು ಸ್ಪಷ್ಟ ಉತ್ತರ ಕೊಟ್ಟಾಗಿದೆ. ಇನ್ನು ಅಧಿವೇಶನ ಬರ್ತಾ ಇದೆ, ರಾಜ್ಯದ ಅನೇಕ ಸಮಸ್ಯೆಗಳಿದೆ, ಅದರ ಬಗ್ಗೆ ಮಾತಾಡೋಣ. ಕೇಂದ್ರದ ಅನೇಕ ವೈಫಲ್ಯಗಳಿದೆ, ಅದರ ಬಗ್ಗೆ ಯಾರು ಮಾತೇ ಆಡೋದಿಲ್ಲ, ಅದ್ರ ಬಗ್ಗೆ ತೋರಿಸೋದೇ ಇಲ್ಲ. ಆದ್ರಿಂದ ಇವತ್ತು ಮಾಡ್ತೀವಿ, ಬ್ರೇಕ್ಫಾಸ್ಟ್ ಮಾಡ್ತೀವಿ, ಲಂಚು ಮಾಡ್ತೀವಿ, ಡಿನ್ನರು ಮಾಡ್ತೀವಿ. ಅವ್ರು ಅವತ್ತೇ ಹೇಳಿದ್ರಲ್ಲ, ಅವ್ರು ಕರೆದಿದ್ರೆ ನಾನು ಕರೀದ್ರಿಂದ DCM ಅವ್ರು ಅವತ್ತು ಮೊನ್ನೆನೇ ಹೇಳಿದ್ರಲ್ಲ. ಯಾವುದು ಪೊಲಿಟಿಕ್ಸ್ ನೋಡಿ, ಪೊಲಿಟಿಕಲ್ ಬ್ರೇಕ್ಫಾಸ್ಟ್ ಅಂತ ಹೇಳಕ್ಕಾಗಲ್ಲ, ಅದು ಬ್ರೇಕ್ಫಾಸ್ಟ್. ಅದು ಅಲ್ಲಿ ಪೊಲಿಟಿಕ್ಸ್ ಮಾತಾಡ್ತಾರೆ, ಬೇರೆ ವಿಚಾರ ಮಾತಾಡ್ತಾರೆ, ಎಲ್ಲ ವಿಚಾರ ಮಾತಾಡ್ತಾರೆ. ಯಾಕೆ ಮಾತಾಡೋದಿಲ್ಲ? ರಾಜಕಾರಣಿಗಳು ತಾನೆ. ಮಾತಾಡೇ ಮಾತಾಡ್ತಾರೆ, ಪೊಲಿಟಿಕ್ಸ್ ಮಾತಾಡೇ ಮಾತಾಡ್ತಾರೆ. ನೋಡ್ರಿ, ಹೈಕಮಾಂಡ್ ಡಿಸಿಷನ್ ಅಷ್ಟೇ, ಮುಗ್ದೋಯ್ತು. ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧ.
ಹೊನ್ನಾವರದಲ್ಲಿ ನಡೆದ ತರಳಬಾಳು ಶಿಕ್ಷಣ ಸಂಸ್ಥೆಯ ಶಾಲಾ ಪ್ರವಾಸ ದುರಂತದಲ್ಲಿ ಬಸ್ ಪಲ್ಟಿಯಾಗಿ ವಿದ್ಯಾರ್ಥಿ ಪವನ್ ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ಸಂಸ್ಥೆಯು ಕುಟುಂಬಕ್ಕೆ 30 ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದೆ. ಪ್ರಕರಣದಲ್ಲಿ ಹಲವು ವಿದ್ಯಾರ್ಥಿಗಳು ಗಾಯಗೊಂಡಿದ್ದು ಎಲ್ಲರಿಗೂ ತಕ್ಷಣ ಚಿಕಿತ್ಸೆ ಒದಗಿಸಲಾಗಿದೆ. ಈ ಬಗ್ಗೆ ಮಾತನಾಡಿದ ಡಿಡಿಪಿಐ ಉದಯ್ ಕುಮಾರ್, ಘಟನೆಯು ಅತ್ಯಂತ ದುಃಖಕರ. ವಿದ್ಯಾರ್ಥಿಗಳ ಸುರಕ್ಷತೆಗೆ ಮುಂದಿನ ದಿನಗಳಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತದೆ. ಖಾಸಗಿ ಬಸ್ ಆಗಿರೋದ್ರಿಂದ ಕ್ರಮಗಳು ಬೇರೆ ತರನಾಗಿರುತ್ತದೆ. ಕೆಎಸ್ಆರ್ಟಿಸಿ ಅಂತೆ ಅಲ್ಲ, ಶಿಕ್ಷಣ ಸಂಸ್ಥೆಯಾಗಿದ್ದು ನೋಟಿಸ್ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಅಪಘಾತದ ನಿಖರ ಕಾರಣ ತಿಳಿಯಲು ತನಿಖೆ ಮುಂದುವರೆದಿದೆ.
ಸರ್, ಅದೇನಾಗ್ತದೆ, ಸೇಫ್ಟಿ ಮೆಜರ್ಸಿಂದ KSRTC ಅವ್ರು ಏನು ಮಾಡ್ತಾರೆ, ಪ್ರತಿ ಬಸ್ಗೆ 100 ರುಪೀಸ್ ಅಡಿಷನಲ್ ಆಗಿ ತೊಗೊಳ್ತಾರೆ. ಅಡಿಷನಲ್ ಆಗಿ ತೊಗೊಂಡ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ. ಈಗ ನಾವು KSRTC ಅವ್ರ ಜೊತೆ ಕೂಡ ಮಾತಾಡಿದ್ವಿ, ಮಾನ್ಯ ಶಾಸಕರು ಕೂಡ ಸೂಚನೆ ಕೊಟ್ಟರು. ಮಾತಾಡಿದಾಗ ಅವರು ಸ್ಥಳದಲ್ಲೇ 25,000 ರೂಪಾಯಿ ಪರಿಹಾರ ಅಂತೇಳಿ ಕೊಡುವಂಥದ್ದು. ಆಮೇಲೆ 9,75,000 ಅಂದರೆ 10 ಲಕ್ಷ, ಅದನ್ನು ಮೈನಸ್ ಮಾಡಿ 10 ಲಕ್ಷವನ್ನು ಅಲ್ಲಿ ಕೊಡುವಂಥದ್ದು ಇರುತ್ತೆ. ಇನ್ನು ಉಳಿದಿದ್ದು ಕೋರ್ಟ್ ಕ್ಲೈಮ್ಸ್, ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ ಆ ಥರ, ಯಾರ್ದು ತಪ್ಪು, ಏನು ಏನು ಅವ್ರಿಗೇನು, ಆ ಮಗುನ ವಯಸ್ಸೇನು, ಅವರು ಏನು ಉದ್ಯೋಗ, ಈ ಥರದ್ದೆಲ್ಲ ಲೆಕ್ಕ ಹಾಕಿ ಕೋರ್ಟ್ ಏನು ಹೇಳುತ್ತೆ ಆ ಪ್ರಕಾರ ಕೊಡ್ತೀವಿ. ಗರಿಷ್ಠ 10 ಲಕ್ಷ ಕೊಡ್ತೀವಿ ಅಂತಕ್ಕಂಥದ್ದು ಇದು. ಯಾಕೆಂದರೆ ಸೇಫ್ಟಿ ದೃಷ್ಟಿಯಿಂದ ಈಗ ನಮ್ಗೆ ಏನಾಗ್ತದೆ, ಖಾಸಗಿ ಬಸ್ ಅವರ ಡಾಕ್ಯುಮೆಂಟ್ಗಳನ್ನ ನಾವು ವೆರಿಫೈಯಿಂಗ್ ಅಥಾರಿಟಿ ಆಗಿರೋದಿಲ್ಲ, RTO ಅದನ್ನು ಕೊಡುವಂಥದ್ದು. ಅವ್ರು ನಮಗೆ, ನಾವು ಎಲ್ಲ ಸಂದರ್ಭದಲ್ಲೂ ಕೂಡ ಶಾಲೆಯವರು RTO ಗೊತ್ತಿರೋದಿಲ್ಲ, ಅವ್ರಿಗೆ ಬಸ್ ಅಂದರೆ ಓನರ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆ ಪ್ರಕರಣಗಳಾಗದೇ ಇರಲಿ ಅಂತ ಹೇಳ್ಬಿಟ್ಟು KSTDC ಅಥವಾ KSRTC ಇಲ್ಲೇ ಹೋಗಿ ಅಂತೇಳಿ ನಮ್ಮ ಆಯುಕ್ತರ ಸುತ್ತೋಲೆನೇ ಇದೆ.
ಸರ್, ಇವಾಗ ಏನಾದರೂ ಗೈಡ್ಲೈನ್ ಫಾಲೋ ಮಾಡಿಲ್ಲ, ಅದಕ್ಕೋಸ್ಕರ ಶಾಲೆ ಆಡಳಿತ ಮಂಡಳಿ ಮೇಲೆ ಏನಾದ್ರು ಕ್ರಮ ತಗೋತೀರಾ?
ಹಾಂ, ನಾವೀಗ ಕ್ರಮ ಮಾಡ್ತೀವಿ. ನಿಯಮ ಏನಿದೆ, ಇವರಿಗೆ ಮೊದಲು ಅನುಮತಿ ತಗೊಂಡಿದ್ರ ಇಲ್ವಾ ಅಂತ ಹೇಳ್ಬಿಟ್ಟು ನೋಟಿಸ್ ಜಾರಿ ಮಾಡಿ, ಇದು ಆಡಳಿತ ಮಂಡಳಿ ಆಗಿರೋದ್ರಿಂದ ನೇರ ನಾವು ಕ್ರಮ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಯಾರು ಇದರ ರೂವಾರಿಗಳು ಯಾರಿದ್ದಾರೆ, ಪ್ರವಾಸವನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಅವ್ರ ಮೇಲೆ ಶಿಸ್ತು ಕ್ರಮ ಮಾಡಿ ನಮಗೆ ವರದಿ ಕೊಡಿ ಅಂತೇಳಿ ಆಡಳಿತ ಮಂಡಳಿಗೆ ಕೊಡ್ತಾ ಇದ್ವಿ ನಾವು.
ಆಡಳಿತ ಮಂಡಳಿಯವರು ನಮ್ಮ ಸಮ್ಮುಖದಲ್ಲಿ ಮಾನ್ಯ ಶಾಸಕರೆಲ್ಲ ತೀರ್ಮಾನ ಮಾಡಿ ಅವರು ಒಂದು 50 ಲಕ್ಷ ರೂಪಾಯಿವರೆಗೆ ಪೋಷಕರು ಬೇಡಿಕೆಯನ್ನು ಇಟ್ಟರು. ಕೊನೆಯಲ್ಲಿ ನಮ್ಮ ಇಬ್ಬರು ಕೃಷ್ಣರಾಜ ಮತ್ತು ಚಾಮರಾಜ ಕ್ಷೇತ್ರದ ಶಾಸಕರ ಮಧ್ಯಸ್ಥತೆ ಮತ್ತು ಸ್ಥಳೀಯ ಮುಖಂಡರುಗಳ ಮಧ್ಯಸ್ಥತೆಯಲ್ಲಿ ಶಾಲೆಗೂ ಕೂಡ ಇದು ಆಕ್ಸಿಡೆಂಟು, ತಾವೇ ಹೇಳಿದಾಗೆ ಆಕ್ಸಿಡೆಂಟ್ ಆಗೋಗಿದೆ, ಆದರೆ ಅವರು ಕೂಡ ಬಡತನದಲ್ಲಿ ಇದ್ದಾರೆ, ಒಂದು ಸೆಟ್ಲ್ಮೆಂಟ್ ಮಾಡಿ ಅಂತ ಹೇಳಿ ಬಂದಾಗ ಅವರು 30 ಲಕ್ಷ ರೂಪಾಯಿನ ಕೊಡೋದಕ್ಕೆ ಆಡಳಿತ ಮಂಡಳಿಯವರು ಒಪ್ಕೊಂಡಿದ್ದಾರೆ. ಇವತ್ತೇ ಕೊಡಬೇಕು ಅಂತ ಹೇಳಿ ಅದು ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಉಳಿದಂತೆ ನಮ್ಮ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಶಾಸಕರು ಅವರು ಬಡತನದಲ್ಲಿ ಇರೋದ್ರಿಂದ ಒಂದು ಆಶ್ರಯ ಸೈಟನ್ನು ಕೂಡ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಹೊರವಲಯದ ಹರಳಳ್ಳಿ ಗ್ರಾಮದಲ್ಲಿ ಕಾರು ಕೆರೆಗೆ ಬಿದ್ದು ಅಪಘಾತ ಸಂಭವಿಸಿದ ಘಟನೆ ಗುರುವಾರ ಬೆಳಗ್ಗೆ ವರದಿಯಾಯಿತು. ಕಾರು ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ವಾಹನ ನೇರವಾಗಿ ಕೆರೆಯಲ್ಲಿ ಮುಳುಗಿದರೂ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ. ಸ್ಥಳೀಯರು ತಕ್ಷಣ ರಕ್ಷಣೆಗೆ ಧಾವಿಸಿ ಕಾರಿನಲ್ಲಿದ್ದವರಿಗೆ ಸುರಕ್ಷಿತವಾಗಿ ಹೊರತೆಗೆದರು. ನಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ಕಾರು ನೀರಿನಿಂದ ಹೊರತೆಗೆದು ಮುಂದಿನ ತನಿಖೆ ಕೈಗೊಳ್ಳಲಾಗಿದೆ. ರಸ್ತೆ ಇಳಿಜಾರು ಮತ್ತು ಹೆಚ್ಚಿನ ವೇಗವೇ ಅಪಘಾತಕ್ಕೆ ಕಾರಣ ಎನ್ನುವ ಶಂಕೆ ವ್ಯಕ್ತವಾಗಿದೆ.
ಟಾಟಾ ನೆಕ್ಸಾ. ಇಳಿಸ್ಬೋದಣ್ಣ. ಅವ್ ಒಂದ್ ಫುಲ್ ಬಾಟ್ಲ್ ಇನ್ನು ಎಣ್ಣೆ ಹೆಂಗೆ ಐತಲ್ಲ ಒಳಗಡೆ ತಗೊಳಗೆ ಡ್ರಿಂಕ್ಸ್ ಮಾಡಕ್ ಬಿಟ್ಟಿರ್ದ ಅಣ್ಣ ಬತ್ತಾ ಬತ್ತಾನೆ ರನ್ನಿಂಗ್ ಎಲ್ಲ ಕುಡಿತಾ ಬಿಟ್ಟಿರ್ಬೇಕು, ಹೆಚ್ಚು ಕುಡಿತಾ ಬಿಟ್ಟಿರ್ಬೇಕು ಅಣ್ಣ. ಹಾ.
ಹಾಸನ ತಾಲೂಕಿನ ಯಡಿಯೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಉದ್ಘಾಟಿಸಿದರು. ಗ್ರಾಮಸ್ಥರ ದೀರ್ಘಕಾಲದ ಬೇಡಿಕೆಯಾಗಿದ್ದ ಈ ಘಟಕವನ್ನು ಸುಮಾರು 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಥಾಪಿಸಲಾಗಿದ್ದು, ಜೆಡಿಎಸ್ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಉದ್ಘಾಟನೆಯ ಮೊದಲು ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ವಿಶೇಷ ಪೂಜೆ ನೆರವೇರಿಸಿದರು. ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಭರ್ಜರಿ ಸ್ವಾಗತ ನೀಡಿದ್ದು ಸಂಭ್ರಮದ ವಾತಾವರಣ ನಿರ್ಮಾಣವಾಯಿತು. ಹೊಸ ಘಟಕದ ಮೂಲಕ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ಸರಬರಾಜು ಸುಗಮವಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ.
ಓಂ ವನಸ್ಪತೇರತೋಪೇತೋ ಗಂಧಾದ್ಯರೂಪಪ್ರಥಮಾಗ್ರೇಯಃ ಸರ್ವದೇವಾನಾಂ ರೂಪೋಯಂ ದೇಸ್ಸುತಾಂ ದಿವ್ಯರೂಪಮಾಗ್ರಾಪಯ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ಕರ್ಪೂರಮಂಗಲ ನೀರಾಜನಂ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಡಿಸೆಂಬರ್ 4ರಂದು ದತ್ತ ಜಯಂತಿ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನಲ್ಲಿ ಭದ್ರತಾ ಪಡೆಯಿಂದ ರೂಟ್ ಮಾರ್ಚ್ ನಡೆಯಿತು. ದತ್ತಮಾಲೆ ಧರಿಸಿದ ಸಾವಿರಾರು ಭಕ್ತರು ದತ್ತ ಪೀಠಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಪೊಲೀಸ್ ಬಂದೋಬಸ್ತ್ ಹೆಚ್ಚಿಸಲಾಗಿದೆ. ಪ್ರಮುಖ ರಸ್ತೆ, ಪೀಠದ ಮಾರ್ಗಗಳು ಹಾಗೂ ಜನಸಂದಣಿ ಹೆಚ್ಚಿರುವ ಪ್ರದೇಶಗಳಲ್ಲಿ ಹೆಚ್ಚುವರಿ ಸಿಬ್ಬಂದಿಯನ್ನು ನಿಯೋಜಿಸಿ ಕಾವಲು ಬಿಗಿಗೊಳಿಸಲಾಗಿದೆ. ಅಹಿತಕರ ಘಟನೆಗಳು ಸಂಭವಿಸದಂತೆ ಸಿಸಿಟಿವಿ ಮೂಲಕ ನಿಗಾ ವಹಿಸಲಾಗಿದ್ದು, ಟ್ರಾಫಿಕ್ ನಿಯಂತ್ರಣಕ್ಕೂ ವಿಶೇಷ ಕ್ರಮ ಕೈಗೊಳ್ಳಲಾಗಿದೆ. ದತ್ತ ಜಯಂತಿ ಕಾರ್ಯಕ್ರಮವು ಶಾಂತವಾಗಿ ನಡೆಯುವಂತೆ ಎಲ್ಲಾ ತಯಾರಿಗಳು ಪೂರ್ಣಗೊಂಡಿವೆ. ಮುಂಜಾಗ್ರತಾ ಕ್ರಮವಾಗಿ ಪ್ರವಾಸಿಗರಿಗೆ ಮುಳ್ಳಯ್ಯನಗಿರಿ ಪ್ರವೇಶ ನಿಷೇಧಿಸಲಾಗಿದೆ. ಚಿಕ್ಕಮಗಳೂರು ಹೊರವಲಯದ ವಸ್ತಾರೆಯಲ್ಲಿ ವ್ಯಕ್ತಿಯೊಬ್ಬರು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮೃತನ ಪರಿಚಯ ಮತ್ತು ಆತ್ಮಹತ್ಯೆಗೆ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ಘಟನಾ ಸ್ಥಳದಲ್ಲಿ ಕುತೂಹಲದಿಂದ ರಸ್ತೆ ಬದಿಯಲ್ಲಿ ವಾಹನಗಳನ್ನು ನಿಲ್ಲಿಸಿ ಸಾರ್ವಜನಿಕರು ಗುಂಪುಗೂಡಿದ ಹಿನ್ನೆಲೆ ಟ್ರಾಫಿಕ್ ಜಾಮ್ ಉಂಟಾಯಿತು. ನಂತರ ಪೊಲೀಸರು ಸ್ಥಳಕ್ಕೆ ಧಾವಿಸಿ ವಾಹನಗಳನ್ನು ತೆರವುಗೊಳಿಸಿ ಸಂಚಾರವನ್ನು ಸರಳಗೊಳಿಸಿದರು. ಮೃತದೇಹವನ್ನು ಹೊರತೆಗೆದು ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಮೃತನ ಗುರುತು ಪತ್ತೆಹಚ್ಚಲು ಹಾಗೂ ಆತ್ಮಹತ್ಯೆಯ ಹಿನ್ನೆಲೆ ತಿಳಿದುಕೊಳ್ಳಲು ತನಿಖೆ ಮುಂದುವರೆಸಿದ್ದಾರೆ.
ವಯಸ್ಸಾದ್ಮೇಲೆ ಏನೇನೋ ಮಾಡ್ತಾನೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಉಡುಪಿ ಮಠದಲ್ಲಿ ಇತ್ತೀಚೆಗೆ ನಡೆದ ಪ್ರಮುಖ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪ್ರಧಾನಿ ಮೋದಿ ರೋಡ್ ಶೋ ಸಂದರ್ಭದಲ್ಲಿ ಬಿಜೆಪಿಯ ಪ್ರಮೋದ್ ಮಧ್ವರಾಜ್ ಅವರು ಭಾಗವಹಿಸದಿರುವುದು ಚರ್ಚೆಗೆ ಗ್ರಾಸವಾಯಿತು. ಈ ಕುರಿತು ಪ್ರಶ್ನಿಸಿದಾಗ, ಕಾರ್ಯಕ್ರಮಕ್ಕೆ ನನಗೆ ಯಾವುದೇ ಆಹ್ವಾನ ಬಂದಿಲ್ಲ, ಯಾಕೆ ಕರೆದಿಲ್ಲ ಅನ್ನುವುದು ಗೊತ್ತಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಆದರೆ ಇದರಿಂದ ತನಗೆ ಯಾವುದೇ ನೋವಿಲ್ಲವೆಂದು ತಿಳಿಸಿದ ಅವರು, ಜನರ ಪ್ರೀತಿ ಮತ್ತು ಬೆಂಬಲವೇ ನನಗೆ ದೊಡ್ಡ ಶಕ್ತಿ. ಅದಕ್ಕಾಗಿ ನಾನು ಎಲ್ಲರಿಗೂ ಅಭಾರಿಯೇ ಎಂದರು.
ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಪೂಜ್ಯ ಪುತ್ತಿಗೆ ಮಠದ ಶ್ರೀಗಳಾದಂಥ ಸುಗುಣೇಂದ್ರ ತೀರ್ಥ ಸ್ವಾಮಿಗಳ ಆಹ್ವಾನದ ಮೇರೆಗೆ ಉಡುಪಿಗೆ ಬಂದಿರತಕ್ಕಂಥದ್ದು ನಮಗೆ ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ಅವರು ಉಡುಪಿ ರಥಬೀದಿಗೆ ಪಾದಸ್ಪರ್ಶ ಮಾಡಿದ ಕೂಡಲೇ ನನ್ನ ತಂದೆ ನಿರ್ಮಿಸಿದಂಥ ಕನಕನ ಗುಡಿಗೆ ಹೋಗಿ ಕನಕದಾಸರಿಗೆ ಒಂದು ಏನೋ ಮಾಲಾರ್ಪಣೆ ಮಾಡ್ತಾರೆ ಆ ಮೂರ್ತಿಗೆ. ಇದು ನನಗೆ ಅತೀವವಾದ ಸಂತೋಷವನ್ನು ತಂದಿದೆ. ಮತ್ತು ಸ್ವಾಮೀಜಿಯವರ ಸೂಚನೆಯಂತೆ ಆ ಕನಕನ ಕಿಂಡಿ ಏನಿದೆ, ಐತಿಹಾಸಿಕ ಕನಕನ ಕಿಂಡಿ, ಶ್ರೀಕೃಷ್ಣ ಪರಮಾತ್ಮ ಉಡುಪಿಯಲ್ಲಿ ಒಂದು ಪವಾಡವನ್ನು ನಡೆಸಿದರೆ ಅದು ಕನಕದಾಸರಿಗಾಗಿ ನಡೆಸಿದ್ದಾರೆ. ಆ ಗೋಡೆಯನ್ನೇ ಹೊಡೆದು ದರ್ಶನ ಕೊಡುವಂಥ ಒಂದು ಪವಾಡ ಅದರ ಮುಂಚೆನೂ ನಡೆಯಲಿಲ್ಲ, ನಂತರವೂ ನಡೆಯಲಿಲ್ಲ. ಅಂತಹ ಕನಕದಾಸರಿಗೆ ಸೇವೆ ಮಾಡುವಂಥ ಒಂದು ಭಾಗ್ಯ ನಮ್ಮ ಕುಟುಂಬಕ್ಕೆ ಸಿಕ್ಕಿರತಕ್ಕಂಥದ್ದು ಅತ್ಯಂತ ಸಂತೋಷ. ಆ ಒಂದು ಸಂಭ್ರಮದಲ್ಲಿ ನಾನಲ್ಲಿ ಭಾಗವಹಿಸಬೇಕು, ಅಲ್ಲಿ ನೋಡಬೇಕು, ಕಣ್ತುಂಬ ಪ್ರಧಾನಮಂತ್ರಿ ಹತ್ತಿರ ಹೋಗದಿದ್ದರೂ ದೂರದಿಂದ ಆದರೂ ನೋಡಬೇಕಂತಕ್ಕಂಥ ಆಶೆ ನಂದಾಗಿತ್ತು. ಆದರೆ ಕೊನೆಯ ಗಳಿಗೆಗೆ ನನಗೆ ಅಲ್ಲಿ ಎಂಟ್ರಿ ಸಿಗದಿರುವುದರಿಂದ ಮತ್ತು ಇತರ ಎಲ್ಲ ಪಾಸ್ಗಳು ಆವಾಗ ಮುಗ್ದಿರೋದ್ರಿಂದ ನನಗೆ ಸಭೆಗಾಗಲಿ ಅಥವಾ ಸಭೆ ಅಂದರೆ ವೇದಿಕೆಗೆಲ್ಲ ಜನರೊಟ್ಟಿಗೆ ಕೂತ್ಕೊಳ್ಳುವಂಥ ಒಂದು ಅವಕಾಶ ಕೂಡ ನನಗೆ ಸಿಗಲಿಲ್ಲ. ಅದರ ಬಗ್ಗೆ ನನಗೆ ಒಂಚೂರು ಕಿಂಚಿತ್ತು ದುಃಖ, ದುಮ್ಮಾನ, ಬೇಸರ ಇಲ್ಲ. ಯಾಕಂದರೆ ಪ್ರಧಾನಮಂತ್ರಿಗಳೇ ಬಂದು ಅಲ್ಲಿ ಆ ಕಾರ್ಯಕ್ರಮವನ್ನು ನಡೆಸ್ತಾರಂದರೆ ಅದಕ್ಕಿಂತ ದೊಡ್ಡ ಸಂತೋಷ ನನಗೆ ಯಾವುದೂ ಇಲ್ಲ. ಆದರೆ ಇದು ಸುದ್ದಿ ಹರಡ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಆ ಜನರ ಸ್ವಯಂ ಪ್ರೇರಿತ ಏನು ನನ್ನ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನು ಕಂಡು ನನಗೆ ಆಶ್ಚರ್ಯ ಆಗಿದೆ. ಇಷ್ಟೊಂದು ಪ್ರೀತಿ ವಿಶ್ವಾಸ ಜನರು ನನ್ನ ಮೇಲೆ, ನಾನು ಅಧಿಕಾರ ಬಿಟ್ಟು 7 ವರ್ಷ ಆದರೂ ಕೂಡ ಜನ ಇನ್ನೂ ಕೂಡ ನನ್ನನ್ನು ಪ್ರೀತಿಸ್ತಾರೆ ಅಂತಕ್ಕಂಥ ಒಂದು ಆ ಜನರ ಹೃದಯ ವೈಶಾಲ್ಯತೆಯನ್ನು ನೋಡಿ ನನಗೆ ಭಾಳ ಸಂತೋಷ ಆಗಿದೆ. ಅವರ ಟೀಕೆ ಟಿಪ್ಪಣಿಗಳು ಏನಿದೆ ಅದಕ್ಕೆ ನಾನು ಹೊಣೆ ಅಲ್ಲ. ಅದು ಪ್ರಜಾಪ್ರಭುತ್ವದಲ್ಲಿ ಜನರು ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಅವರಿಗೆ ಅವಕಾಶ ಇದೆ. ಮತ್ತು ಈ ಪಾಸ್ಗಳು ನನಗೆ ಅಲ್ಲಿ ಎಂಟ್ರಿ ಸಿಗದಾಗೆ ಯಾರು ತಪ್ಪಿಸಿದ್ರು ಅಥವಾ ತಪ್ಪಿ ಹೋಯ್ತಾ, ಪ್ರಮಾದದಿಂದ ತಪ್ಪಿ ಹೋಯ್ತಾ ಅಥವಾ ಯಾರಾದರೂ ದುರುದ್ದೇಶದಿಂದ ತಪ್ಪಿಸಿದ್ರ, ಅದರ ಬಗ್ಗೆ ಯಾವ ಮಾಹಿತಿ ಇರದಿರೋದ್ರಿಂದ ನಾನು ಯಾರ ಮೇಲೂ ಕೂಡ ಗೂಬೆ ಕೂರಿಸಲಿಕ್ಕೆ ಹೋಗೋದಿಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವಿನ ಎರಡನೇ ಸುತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಂದು ಡಿಸಿಎಂ ಅವರ ನಿವಾಸದಲ್ಲಿ ನಡೆಯಿತು. ಸಭೆಯಲ್ಲಿ ಸಂಸದ ಡಿಕೆ ಸುರೇಶ್ ಕೂಡ ಉಪಸ್ಥಿತರಿದ್ದರು. ಇಡ್ಲಿ ಹಾಗೂ ನಾಟಿ ಕೋಳಿ ಸಾರು ಸವಿದ ಸಿಎಂ. ಸಿಎಂ ಡಿಸಿಎಂ ಭೇಟಿ ರಾಜಕೀಯ ವಲಯದಲ್ಲಿ ಕುತೂಹಲ ಮೂಡಿಸಿದೆ. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ವ್ಯಂಗ್ಯವಾಗಿ ಪ್ರತಿಕ್ರಿಯಿಸಿದರು. ಕರ್ನಾಟಕದ ಜನರ ಹಿತಾಸಕ್ತಿಯನ್ನೇ ಬಲಿಕೊಟ್ಟ ಮೇಲೆ ನಾಲ್ಕು ನಾಟಿ ಕೋಳಿ ಬಲಿ ಕೊಡೋದ್ರಲ್ಲೇನಿದೆ ಎಂದು ವ್ಯಂಗ್ಯವಾಡಿದರು. ಬ್ರೇಕ್ಫಾಸ್ಟ್ ಸಭೆಗಳ ರಾಜಕೀಯ ಅರ್ಥೈಸುವಿಕೆ ಈಗ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ.
ನೋಡಿ, ಕರ್ನಾಟಕ ರಾಜ್ಯದ ಜನರನ್ನೇ ಬಲಿ ಕೊಟ್ಟ ಮೇಲೆ ಒಂದು 4 ನಾಟಿ ಕೋಳಿ ಬಲಿ ಕೊಡೋದ್ರಲ್ಲಿ ಏನು ವ್ಯತ್ಯಾಸ ಇದೆ ಹೇಳಿ? ಇಡೀ ರಾಜ್ಯದ ಜನರನ್ನೇ ಅವರ ಈ ಒಂದು ಒಳಜಗಳದಿಂದ ಅವರ ಹಿತಾಸಕ್ತಿಯನ್ನೆಲ್ಲ ಬಲಿ ಕೊಟ್ಟಿದ್ದಾರೆ. ಆದ ಕಾರಣ ನಾಳೆ ಒಂದು 4 ಕೋಳಿಯನ್ನು ಕೂಡ ಬಲಿ ಕೊಡೋಣ ಅಂತ ಹೇಳುವಂಥ ನಿಶ್ಚಯ ಇಬ್ಬರು ಸೇರಿ ಮಾಡಿರ್ಬೇಕಿದು, ಒಬ್ಬರೊಬ್ಬರಲ್ಲ. ಈ ನಮ್ಮೂರಿನಲ್ಲೆಲ್ಲ ಭೂತಾರಾಧನೆ ಇರುವಲ್ಲೆಲ್ಲ ಈ ಕೋಳಿ ಬಲಿ ಕೊಟ್ಟು ಭೂತವನ್ನು ಸಂಪ್ರೀತಗೊಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಇದು ಯಾವ ಭೂತಕ್ಕೆ ಇವರು ಈ ಬಲಿ ಕೊಟ್ಟು ಈ ಇದನ್ನು ಮಾಡ್ತಾರೆ ಅಂತ ಹೇಳೋದು ನನಗೆ ಗೊತ್ತಿಲ್ಲ.
ಕಾಂಗ್ರೆಸ್ ವಿರುದ್ಧ BJP MLC ಛಲವಾದಿ ನಾರಾಯಣಸ್ವಾಮಿ ತೀವ್ರ ಟೀಕೆ ನಡೆಸಿದ್ದಾರೆ. ದಲಿತರ ಹಿತಾಸಕ್ತಿಗಳನ್ನು ಕಾಂಗ್ರೆಸ್ ಕಡೆಗಣಿಸುತ್ತಿದೆ ಎಂಬ ಆರೋಪ ಅವರು ಮಾಡಿದ್ದಾರೆ. ದಲಿತರ ಸಮಾಧಿಯನ್ನು ಕಾಂಗ್ರೆಸ್ ಪಾರ್ಟಿಯೇ ಸಂಪೂರ್ಣ ಕಟ್ಟಿದ್ದು, ಅದರ ಮೇಲೆ ಗಿಡ ನೆಟ್ಟು ನೀರು ಬಿಟ್ಟಿದ್ದಾರೆ. ಪಕ್ಷದಲ್ಲಿ ದಲಿತರ ಮಾತು ಕೇಳುವವರೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಂದುವರಿದು, ಸಂಪುಟ ಪುನರ್ರಚನೆಯಾದರೆ ಗೃಹ ಸಚಿವ ಪರಮೇಶ್ವರ್ ಸಚಿವ ಸಂಪುಟದಿಂದ ಹೊರಗೆ ಹಾಕ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಬೇರೆ ದಲಿತ ನಾಯಕರಿಗೆ ಅವಕಾಶ ಕೊಡೋದಿಲ್ಲ, ತಮ್ಮ ಮಗ ಬಿಟ್ಟರೆ ಮತ್ತಾರಿಗೂ ಮುಖ್ಯಮಂತ್ರಿ ಸ್ಥಾನ ಸಿಗೋದಕ್ಕೆ ಬಿಡೋಲ್ಲ ಎಂದು ಆರೋಪಿಸಿದರು. ಅವರ ಈ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ.
ದಲಿತರ ಸಮಾಧಿಯನ್ನ ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ ಕಟ್ಟಿ ಆಯ್ತು. ಅದರ ಮೇಲೆ ಒಂದು ಗಿಡ ನೆಟ್ಟು ನೀರು ಬಿಟ್ಟಾಯ್ತು. ದಲಿತರ ಪರಿಸ್ಥಿತಿ ಕೇಳೋರಿಲ್ಲ ಕಾಂಗ್ರೆಸ್ ಅಲ್ಲಿ. ಈಗ ನೋಡಿ, ಇನ್ನೊಂದು ಹೇಳಿರ್ತೀನಿ ನಿಮಗೆ, ಅದು ಅಧಿಕಾರ ಹಂಚಿಕೆ ಆಗುತ್ತೋ ಬಿಡುತ್ತೋ, ಈ ರೀಶಫಲ್ ಏನಾದ್ರೂ ಆಗ್ಬಿಡ್ಲಿ. ಈಗ ಡಾಕ್ಟರ್ ಪರಮೇಶ್ವರ್ ಔಟ್, ಮುಖ್ಯಮಂತ್ರಿ ಆಗ್ಬೇಕಾಗಿತ್ತಲ್ಲ ಅವರು ಕೊಕ್. HC Mahadevappa ಆದ ತಕ್ಷಣನೇ ಈಗೇನು ಮಂತ್ರಿ ಮಂತ್ರಿ ಅಂದ್ಕೊಂಡಿದ್ದಾರೆ, ಮಂತ್ರಿ ಇರಲ್ಲ. KH Muniyappa ಮಂತ್ರಿ ಇರಲ್ಲ. ದಲಿತರು ಮುಖ್ಯಮಂತ್ರಿ ಆಗ್ಬೇಕಂತ ಇಷ್ಟು ಹೋರಾಟ ಮಾಡ್ತಾರಲ್ಲ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೊಬ್ಬ ದಲಿತ ಮುಖ್ಯಮಂತ್ರಿ ತನ್ನ ಮುಂದೆ ಆಗ್ಲಿಕ್ಕೆ ಅವರು ಬಿಡಲ್ಲ. ಅವರ ಮಗ ಮಾತ್ರ ಏನಾದ್ರೂ ಆದ್ರೆ ಅವ್ರ ಮಗನಿಗೆ ಮಾತ್ರ ಅವ್ರ ಹತ್ರ ಅವಕಾಶ ಇಲ್ಲ, ನಾನೇ ಮುಖ್ಯಮಂತ್ರಿ ಆಗ್ಬೇಕು, ಆಗಿಲ್ಲ ಅಂದ್ರೆ ನನ್ನ ಮಗನ್ನೇನಾದ್ರೂ ಮಾಡ್ಬೇಕೇ ಹೊರತು ಇನ್ನೊಬ್ಬ ದಲಿತ ಆ ಜಾಗದಲ್ಲಿ ಆಗಬಾರ್ದು ಅನ್ನೋದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ತೀರ್ಮಾನ ಅದು.
ಧಾರವಾಡದಲ್ಲಿ ಸರ್ಕಾರಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ತ್ವರಿತಗೊಳಿಸುವಂತೆ ಆಗ್ರಹಿಸಿ ಉದ್ಯೋಗಾಕಾಂಕ್ಷಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಮಹಿಳೆಯರು ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು, ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಅನುಮತಿ ಪಡೆಯದೆ ಜನ ಸೇರಿದ್ದನ್ನು ಕೇಳಿದ ಪೊಲೀಸರು ಕ್ರಮ ತೆಗೆದುಕೊಂಡಿದ್ದು, ಇದಕ್ಕೆ ಯುವತಿಯೊಬ್ಬಳು ಕೆಲಸ ಕೇಳಿದ್ದಕ್ಕೆ ಅರೆಸ್ಟ್ ಮಾಡ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೆಲವರನ್ನು ಪೊಲೀಸರು ವಶಕ್ಕೆ ಪಡೆದರು. ಘಟನೆಯಿಂದ ಧಾರವಾಡದಲ್ಲಿ ಟ್ರಾಫಿಕ್ ಮತ್ತು ಸಾರ್ವಜನಿಕ ಸಂಚಾರಕ್ಕೂ ತಾತ್ಕಾಲಿಕ ಅಡಚಣೆ ಉಂಟಾಯಿತು.
ಸಮಾಧಾನ ಮಾತಾಡ್ತಿದ್ದೀನಿ ಕೇಳು. ಸಮಾಧಾನ ಅಲ್ಲ, ಲಾಸ್ಟ್ ನನ್ನ ಕೈಲಿಲ್ಲ ಆಯ್ತಾ? ನಾವೇನಿದೆ ವಿಷಯ ತಲುಸ್ಬೋದು. ಇಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ನನ್ನ ಜವಾಬ್ದಾರಿ ಆಗುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡೋದು ನನ್ನ ಜವಾಬ್ದಾರಿ ಆಗುತ್ತೆ. ನೀನು ಹೋರಾಟ ಮಾಡೋದು ನಿನ್ನ ಹಕ್ಕು. ರಸ್ತೆ ಬಂದ್ ಮಾಡಿದ್ರೆ ಯಾರು ತೊಂದರೆ ಅಲ್ವಾ ಅದು? ನಿನ್ ರೂಲ್ಸ್ ಮಾತಾಡೋಳು ಕರೆಕ್ಟ್ ಆಗಿ. ಫಸ್ಟ್ ಅನುಮತಿ ಇಲ್ಲದ ಮಾಡ್ತಾರೆ ತಪ್ಪು. ಯಾಕೆ ಕೊಡಬೇಕು? ನೀನ್ ಕೇಳಿದ ತಕ್ಷಣ ನೋಡ್ರಿ, ಮಾಡಿ ಗಾಡಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ, ನೇಮಕಾತಿ ಪ್ರಕ್ರಿಯೆಯನ್ನು ತ್ವರಿತಗೊಳಿಸುವಂತೆ ಆಗ್ರಹಿಸಿ ಯುವಕರ ಆಕ್ರೋಶ ಜ್ವಾಲೆ, ಕೆಲಸ ಕೇಳಿದ್ದಕ್ಕೆ ಅರೆಸ್ಟ್ ಮಾಡ್ತೀರಾ ಎಂದು ಯುವತಿ ಆಕ್ರೋಶ. ಉಡುಪಿಯ ಪ್ರಧಾನಿ ಕಾರ್ಯಕ್ರಮದಲ್ಲಿ ಕಾಣಿಸದ ಪ್ರಮೋದ್ ಮಧ್ವರಾಜ್, ಯಾಕೆ ಕರೆದಿಲ್ಲ ಅಂತ ಗೊತ್ತಿಲ್ಲ, ಆದರೆ ಇದರಿಂದ ಯಾವುದೇ ಬೇಸರವಿಲ್ಲ, ಜನರ ಪ್ರೀತಿಗೆ ಆಭಾರಿಯೇ ಎಂದು ಹೇಳಿಕೆ. ಕಾಂಗ್ರೆಸ್ ಮೇಲೆ ಛಲವಾದಿ ನಾರಾಯಣಸ್ವಾಮಿ ಬಾಣ, ಕಾಂಗ್ರೆಸ್ನಲ್ಲಿ ದಲಿತರನ್ನು ಕೇಳುವವರಿಲ್ಲ, ಸಂಪುಟ ಪುನರ್ರಚನೆಯಾದರೆ ಪರಮೇಶ್ವರ್ ಅನ್ನು ಸಂಪುಟದಿಂದ ಹೊರಗೆ ಹಾಕ್ತಾರೆ ಎಂದು ಹೇಳಿಕೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.